Hi hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿ ಅಂದ್ಕೊತೀನಿ. Please subscribe my YouTube channel. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನೀವು ಕೊಡೋ ಒಂದು ಲೈಕಿಂದ ಇನ್ನಷ್ಟು ಜನ ನೋಡ್ಬೋದು. ಸಾರಿ, ನಾನೇನೋ ತಪ್ಪಾಗಿ ಹೇಳಿದರೆ. ಹಾಗೆ ನಾನು ಟಿಫನ್ಗೆ ಅಂತ ಬೆಳಗ್ಗೆನೇ ಪಾಲಕ್ ಸೊಪ್ಪು ಮತ್ತು ತರಕಾರಿ ಹಾಕಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಇನ್ನು ಯಾವಾಗಲೂ ಒಂದೇ ಥರ ಪಲಾವ್ ಮಾಡಿ ಮಾಡಿ ಬೋರ್ ಹೊಡುತ್ತೆ. ಅದಕ್ಕೋಸ್ಕರ ಬಟಾಣಿ ಅದೇನಿರಲಿ, ಮಾಮೂಲಿ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಒಂದು ಆ್ಯಡ್ ಮಾಡಿ ಅದಕ್ಕೆ ಪಾಲಕ್ ಸೊಪ್ಪು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ನಿನ್ನೆ ಎಲ್ಲ ಸೊಪ್ಪು ಸಾರು ಮಾಡಿದ್ದೆ, ಅದರಲ್ಲಿ ಒಂದು ಕಟ್ಟು ಎಕ್ಸ್ಟ್ರಾ ಆಗಿತ್ತು ಅಂತ ಎತ್ತಿಟ್ಟಿದ್ದೆ. ಅದಕ್ಕೆ ಪಲಾವ್ ಮಾಡೋಣ ಅಂತ ಪಾಲಕ್ ಸೊಪ್ಪಿನ ಪಲಾವ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಮಾಮೂಲಿ ಮಸಾಲೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಆಯಿತು. ಮಾಮೂಲಿ ಮೆಥಡು ಪಲಾವ್ ಯಾವ ಥರ ಮಾಡ್ತೀವಿ ಸೇಮ್ ಅದೇ ಥರ. ಅದಕ್ಕೆ ಸೊಪ್ಪೊಂದು ಎಕ್ಸ್ಟ್ರಾ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ನನ್ನ ಮಗಳು ಎದ್ದು ಬಂದು ಅವಳು ಸ್ಕೂಲ್ ರೆಡಿ ಮಾಡಿಸ್ಬೇಕು, ಇಲ್ಲಾಂದರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಇನ್ನು ನನ್ನ ಮಗಳು ಎದ್ದು ಬಂದ್ಲು. ಏನು ಮಾಡ್ತಿದ್ಯಾ ಮಮ್ಮಿ, ಏನು ನಾಷ್ಟ ಮಾಡ್ತಿದ್ಯಾ ಅಂತ ಕೇಳಿದ್ಲು. ಪಲಾವ್ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಅವಳು ಬೇಡ ನನಗೆ ಪಲಾವು, ಇಡ್ಲಿ ಬೇಕು ಅಂತ ಹಠ ಮಾಡಿ ಕೂತ್ಕೊಂಡ್ಲು. ಅದಕ್ಕೆ ಸೇರಿ ರಾಜು ತೊಗೊಂಬರಕ್ಕಂತ ಹೊರಟು. ಇನ್ನು ಅವಳು ಟಿಫನ್ಗೆ ಕೇಳಿದ್ದು ಕೊಡಿಸ್ಬೇಕು, ಇಲ್ಲ ಅಂದರೆ ಮನೆಗೆ ವಾಪಸ್ ತೊಗೊಂಡು ನನಗೆ ಕೈ ಕೊಡ್ತಾಳೆ, ನೀನೇ ತಿನ್ನು ಅಂತ. ಇನ್ನು ನಾಷ್ಟ ಎಲ್ಲ ಮಾಡಿಟ್ಬಿಟ್ಟು ಹೊರಗಡೆ ಬಂದೆ. ಚಾರು ಒಬ್ಬಳೇ ಕೂತ್ಕೊಂಡು ಶೂ ಹಾಕ್ಕೊತಾ ಇದ್ಲು. ಪರವಾಗಿಲ್ಲ, ಅಷ್ಟು ಮಾತ್ರ ಹಾಕ್ಕೊತಾಳೆ. ಇನ್ನು ಅವಳು ಸ್ಕೂಲಿಗೆ ಹೊರಟ್ಲು. ಅವಳ ಮೂಡ್ ಚೆನ್ನಾಗಿದ್ರೆ ಅವಳು ಅವಳ ಕೆಲಸ ಅವಳೇ ಮಾಡ್ಕೊತಾಳೆ. ರೆಡಿ ಆಗೋದೆಲ್ಲ, ಬಟ್ಟೆ ಹಾಕ್ಕೊಳ್ಳೋದು, ಶೂ ಹಾಕ್ಕೊಳ್ಳೋದು ಇಂಥದ್ದೆಲ್ಲ. ಅದೇ ನಾವೇನಾದರೂ ಎಬ್ಬಿಸಿದ್ರೆ ಹತ್ಕೊಂಡು ಬರ್ತಾಳೆ. ಆ ದಿನ ಅಂತೂ ಸ್ಕೂಲ್ಗೆ ಹೋಗಲ್ಲ. ಟೈಮ್ ಆಗಿದ್ದು ಅವಳನ್ನ ಸಮಾಧಾನ ಮಾಡಿ ರೆಡಿ ಮಾಡಿ ಕಳಿಸ್ಬೇಕು. ಇಲ್ಲಾಂದರೆ ನಾವು ಸ್ವಲ್ಪ ಗದರ್ಕೊಂಡು ಮಾತಾಡಿದ್ರೆ ಹತ್ಕೊಂಡು ಕೂತ್ಕೊತಾಳೆ, ಸ್ಕೂಲ್ಗೆ ಹೋಗಲ್ಲ. ಸ್ವಲ್ಪ ಲೇಟ್ ಆದ್ರೂ ಒಂಬತ್ತು ಎಂಟೂವರೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಕರೆಕ್ಟಾಗಿ ಎಂಟೂವರೆಗೆಲ್ಲ ಸ್ಕೂಲಲ್ಲಿ ಇರಬೇಕು. ಒಂಬತ್ತು ಗಂಟೆ ಒಳಗಡೆ, ಅಷ್ಟರಲ್ಲಿ ಒಂಬತ್ತು ಗಂಟೆಗೆ ಹೋದರೆ ಕ್ಲೋಸ್ ಆಗಿಬಿಡುತ್ತೆ ಗೇಟು, ಬಿಡೋದೇ ಇಲ್ಲ. ಇನ್ನು ಅಡುಗೆ ಎಲ್ಲ ಆದಮೇಲೆ ಇನ್ನು ಕಿಚನ್ ಕ್ಲೀನ್ ಮಾಡಬೇಕು ಅಂತ ಬಂದೆ. ಕಿಚನೆಲ್ಲ ನೈಟೆಲ್ಲ ಕ್ಲೀನ್ ಮಾಡೇ ಇರಲಿಲ್ಲ. ಸರಿ, ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡೋಕೆ ಕೂತ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದರು, ನಾಷ್ಟ ತೊಗೊಂಡೋಗೋಣ ಅಂತ. ಅವ್ರ ಮನೇಲಿ ತಿನ್ನಲ್ಲ, ಒಂದೇ ಸಲ ಅಲ್ಲೇ ಹೋಟೆಲ್ ತೊಗೊಂಡೋಗ್ತಾರೆ. ಅಲ್ಲಿ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಅವರು ನಾಷ್ಟ ತಿನ್ನೋದು. ಇಲ್ಲಿ ಕಾಫಿ ಕುಡ್ಕೊಂಡು ಹೋಗೋದಷ್ಟೇ ಮನೆಯಿಂದ. ಇನ್ನು ಟೈಮ್ ಇದ್ದರೆ ಮನೆಯಲ್ಲೇ ತಿನ್ಕೊಂಡು ಹೋಗ್ತಾರೆ. ದನಗೂ ತಿನ್ನಿಸ್ತಾರೆ, ಒಂದೇ ಸಲ ಅವರೇ ತಿನ್ನಿಸ್ತಾರೆ. ದನ ಬೇರೆ ಇನ್ನೂ ಎದ್ದೇ ಇರಲಿಲ್ಲ, ಇನ್ನೂ ಮಲಗೇ ಇದ್ದ. ಇನ್ನು ಅವನು ಎದ್ದು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಬೇಕು. ಇಲ್ಲಾಂದರೆ ಅವ್ನು ಬಿಡೋದೇ ಇಲ್ಲ. ಬಂದ ತಕ್ಷಣ ಎತ್ಕೊ ಎತ್ಕೊ ಅಂತ ಹಠ ಮಾಡಿ ಕೂತ್ಕೊತಾನೆ. ಇನ್ನು ಈ ಮಕ್ಕಳಿಗೆ ಊಟ ಮಾಡಿಸೋದಿದೆಯಲ್ಲ, ಅದಷ್ಟು ಕಷ್ಟ ಏನಿಲ್ಲ. ಎಷ್ಟೇ ಬಲವಂತ ಮಾಡಿದ್ರು ಊಟ ತಿನ್ನೋದೇ ಇಲ್ಲ ಅಂತಾರೆ.
ఈ నాకి కొయ్యసని కొయ్యసని కాళ్ళ మీద పడుతుంది, కాళ్ళ మీద పడిపోతుంది. ఈ కొయ్యసని ఏం కాయ ఇది?
ಆರೆಂಜ್ ಕಾಯಿ, ಮೂಸಂಬಿರಾ? ಮೂಸಂಬಿಕಾಯಿ.
ಇನ್ನು ಫಸ್ಟಲ್ಲಿ ನೋಡಿ, ನಾನು ಆರೆಂಜ್ ಕಾಯಿ ಅಂದ್ಕೊಂಡಿದ್ದೆ, ಆರೆಂಜನ್ನು ಕಿತ್ಕೊಂಬಂದವ್ರೆ ಅಂತ. ಆದರೆ ಅದು ಆರೆಂಜ್ ಅಲ್ಲ, ಚಕೋತ ಹಣ್ಣು. ಇನ್ನು ಅದನ್ನು ನಾನು ಕಟ್ ಮಾಡಲಿಲ್ಲ, ಒಂದೇ ಎತ್ತಿಟ್ಟಿದ್ದೆ. ಅಕ್ಕ ಅವ್ರು ಬಂದಿದ್ದರು, ಅವ್ರು ಕೊಟ್ಟು ಕಳಿಸ್ದೆ. ಇಲ್ಲೇ ಹೋಟ್ಲ್ ಹತ್ರ ಗಿಡದಲ್ಲಿ ಬೆಳೆದಿರೋದಂತೆ ಅದು, ಅದಕ್ಕೆ ಮನೆಗೆ ಕೊಟ್ಟು ಕಳಿಸಿದ್ದಾರೆ ಅವನು. ಇನ್ನು ದನಗೆಲ್ಲ ಊಟ ತಿನ್ನಿಸಿ ಹೋಟ್ಲ್ ಹತ್ರ ಕಳಿಸಿದೆ. ತಾತ ಕರ್ಕೊಂಡೋಗಿ ಕರ್ಕೊಂಡು ಬಂದರು ಅವನ್ನ ಸ್ವಲ್ಪ ಹೊತ್ತಿದ್ದು. ಹಾಗೆ ಇನ್ನು ಅವ್ನು ಹೋಗಿ ಬರೋ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಮನೆ ಒರ್ಸೋ ಅಷ್ಟರಲ್ಲಿ ಬಂದ. ನೋಡಿ ಏನು ತ ಕೆಲಸ ಕೊಡ್ತಾನಂತ. ಇನ್ನು ಇನ್ನು ಮೀಶೋಯಿಂದ ನಾನು ಮನೆ ಒರೆಸೋ ಮ್ಯಾಪು ಮತ್ತು ಟಪ್ಪು ಅದು ತರಿಸ್ಕೊಂಡಿದ್ದೆ. ಆದರೆ ಅದು ಏನು ಯೂಸೇ ಆಗಲಿಲ್ಲ, ಮನೆ ಒರ್ಸೋಕ್ಕೆ ಆಗಲಿಲ್ಲ. ಸ್ವಲ್ಪ ಸೊಂಟ ನೋವು ಇರುತ್ತಲ್ವ ಅಂತ ತರಿಸ್ಕೊಂಡೆ. ಆದರೆ ಆದರೆ ಇದು ನನಗೇನು ಯೂಸೇ ಆಗಲಿಲ್ಲ, ಸುಮ್ಮನೆ ವೇಸ್ಟ್ ಇದು. ಸಾವಿರ ರೂಪಾಯಿ ತಗೊಟ್ಟು ತಗೊಂಡಿದ್ದಾಯ್ತು ಅದನ್ನು. ನನಗೆ ಸ್ವಲ್ಪ ಕೋಲ್ಡು, ಡಸ್ಟ್ ಅಲರ್ಜಿ ಬೇರೆ, ಅದರಲ್ಲೂ ಮನೆ ಗುಡಿಸಿದ್ರೆ ಆಗಲ್ಲ, ನೆಲ ಒರೆಸಿದ್ರೆ ಆಗಲ್ಲ. ಅದಕ್ಕೋಸ್ಕರ ಯೂಸ್ ಆಗುತ್ತೇನೋ ಅಂತ ತರಿಸ್ಕೊಂಡಿದ್ದು. ಆದರೆ ನನಗೇನು ಯೂಸೇ ಆಗಲಿಲ್ಲ, ಸುಮ್ಮನೆ ವೇಸ್ಟ್ ಆಯಿತು. ಅದರಲ್ಲಿ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿ ಅಡುಗೆ ಮಾಡಬೇಕು ಅಂದರೆ ಆಗಲ್ಲ, ಮಕ್ಕಳನ್ನ ಸುಧಾರಿಸೋದೇ ಆಗೋಗುತ್ತೆ. ಮಕ್ಕಳನ್ನ ನೋಡ್ಕೊಳ್ಳೋ ಒಬ್ರಿದ್ರೆ, ಒಬ್ಬರು ಕೆಲಸ ಮಾಡಿಕೊಂಡು ಒಬ್ಬರು ಮನೆ ಮಕ್ಕಳನ್ನ ನೋಡ್ಕೊಂಡು ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ. ಎಲ್ಲನೂ ಒಬ್ಬರೇ ಮೇಂಟೈನ್ ಮಾಡಬೇಕಂದ್ರೆ ಆಗಲ್ಲ. ಅದಕ್ಕೆ ಅಂತ ನಾನು ಇಬ್ಬರನ್ನೂ ಹೋಟ್ಲ್ ಹತ್ರ ಕಳಿಸ್ಬಿಡ್ತೀನಿ, ಮನೇಲಿ ಕೆಲಸ ಆಗೋವರೆಗೂ ಕರ್ಕೊಂಬರಲ್ಲ. ಅಲ್ಲಿ ಹೋದ್ರೆ ಅಲ್ಲೇನೋ ಸುಮ್ಮನೆ ಇರ್ತಾರೆ, ಅಲ್ಲೂ ಪಾಪ ನಮ್ಮ ಅತ್ತೆ ತುಂಬ ಕಾಟ ಕೊಡ್ತಾರೆ. ರಸ್ತೆ ಬದಿ ಓಡೋಗೋದು, ಇಲ್ಲಾಂದರೆ ಕಿಚನ್ಗೆ ಹೋಗೋದು, ನಾನು ಮಾಡ್ತೀನಿ ಅನ್ನೋದು, ಉಪ್ಪು ಖಾರ ನಾನೇ ಹಾಕ್ತೀನಿ ಅನ್ನೋದು, ನನ್ನ ಎತ್ಕೊ ಅಂತ ಹೇಳೋದು, ಈ ಥರ ಹಠ ಮಾಡಿ ಕೂತ್ಕೊತಾರೆ ಇಬ್ಬರೂ. ಇನ್ನು ಚಾರುನೂ ಸಹ ಸ್ಕೂಲಿಂದ ಬರೋ ಟೈಮ್ ಆಯಿತು. ಇನ್ನು ಸ್ಕೂಲಿಂದ ಬರುವಾಗ ಬಲೂನ್ ಏನೋ ತೊಗೊಂಬಂದಿದ್ದಾಳೆ, ಅದನ್ನು ತೊಗೊಂಬಂದು ಆಟ ಆಡ್ತಾ ಇದ್ದಾರೆ. ಇನ್ನು ಇವರಿಬ್ಬರು ಬಂದರೆ ನಾನು ಹೊಸ್ದಂಗೆ ಕ್ಲೀನ್ ಮಾಡ್ದಂಗೆ.
ಮತ್ತು ನೋಡಿ, ಆ ಮ್ಯಾಪ್ ಆ ಟಬ್ಬಲ್ಲಿ ನಿಮ್ಗೆ ಒರ್ಸೋಕ್ಕೆ ಆಗಲಿಲ್ಲ, ಅದಕ್ಕೆ ಫಸ್ಟ್ ಇರೋದೇ ಹಳೇದು ಮ್ಯಾಪ್ ಮತ್ತು ಬಕೆಟಲ್ಲಿ ತೊಗೊಂಬಂದು ಒರೆಸ್ತಾ ಇದ್ದೀನಿ ಮನೇನ. ಅದರಲ್ಲಿ ಸೊಂಟ ನೋವು ಜಾಸ್ತಿನೇ ಆಗೋಯ್ತು, ನನಗಾಗಲಿಲ್ಲ ಒರೆಸೋದಕ್ಕೆ. ಇನ್ನು ನೋಡಬೇಕು ಬೇರೆ ಯಾವ್ದಾದ್ರು ಸಿಗುತ್ತೇನೋ, ನೀರಲ್ಲಿ ಇರದೇ ಇರೋ ಥರ ನೋಡ್ಬಿಟ್ಟು ತೊಗೊಬೇಕು. ಇನ್ನು ಅದರಲ್ಲೇ ಮನೆಯೆಲ್ಲ ಒರೆಸ್ಬೇಕು ಅನ್ನಿದ್ರೆ ಇವತ್ತೆಲ್ಲ ಒಂದು ದಿನ ಎಲ್ಲ ಆಗ್ತಿತ್ತು, ಬೇಗ ಅಂತೂ ಆಗ್ತಿರಲಿಲ್ಲ. ಸರಿ, ಚೇಂಜ್ ಮಾಡ್ಕೊಂಡ್ಬಂದು ಇದು ನೋಡಿ ಆಯ್ತು, ಒಂದು ಹತ್ತು ನಿಮಿಷ ಆಗೋಯ್ತು ಮನೆ ಒರೆಸೋ ಅಷ್ಟರಲ್ಲಿ.
ಇನ್ನು ನಾನು ನಾಷ್ಟ ಮಾಡೋಷ್ಟರಲ್ಲಿ ಹನ್ನೆರಡುವರೆ ಆಗಿತ್ತು. ಮಕ್ಕಳು ಬಂದಿದ್ರು, ಅವ್ರಿಗೆಲ್ಲ ಸ್ನಾನ ಮಾಡಿ ಊಟ ಮಾಡಿ ಮಲಗಿಸ್ತಾ ಇದ್ದೀನಿ. ಹಾಗೆ ಮೀಶೋಯಿಂದ ಬುಕ್ ಮಾಡಿದ್ದೆ ಡೈಲಿ ಯೂಸ್ಗೆ ಅಂತ ವಾಲೆನ ಹಾಕ್ಕೊಂಡಿದ್ದೆ. ಆದರೆ ಇದೇನು ಕಟ್ಟಾಗೋ ಥರ ಇದೆ, ವಾ ಒಂಚೂರು ಜುಮ್ಕ ಅದು ಸ್ವಲ್ಪ ಕಟ್ಟಾಗಿದೆ, ಬೇಡ ಅಂತ ಹೇಳಿ.
ಅದು ಗೋಲ್ಡು, ಅದು ಚಾರ್ವಿಗೆ ಅಂತ ನಮ್ಮ ಚಿಕ್ಕಮ್ಮ ಕೊಡ್ಸಿರೋದು ನಾಮಕರಣಕ್ಕೆ ಅಂತ. ಆದರೆ ಅವಳಿಗೆ ಆಗ್ತಿಲ್ಲ, ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಯಾಕೆ ಅಂತ.
ನನಗೆ ಮನೆಗೆ ಹಾಕ್ಕೊಳ್ಳೋಕ್ಕಂತ ಇರಲಿಲ್ಲ. ಸರಿ, ಇಷ್ಟು ದಿನ ನಾನೇ ಹಾಕ್ಕೊತಾ ಇದ್ದೆ.
ಅವಳಿಗೆ ಬೇರೆ ಯಾವ್ದಾದ್ರು ತೆಗೆದುಕೊಡ್ಬೇಕು. ಇಷ್ಟು ದೊಡ್ಡದು ಸ್ವಲ್ಪ ದೊಡ್ಡದೇ ಆಯಿತು, ಹಾಕೊಳಕ್ಕಾಗಲ್ಲ, ಕಿವಿ ನೋವು ಅಂತ ಅಳ್ತಾ ಇರ್ತಾಳೆ. ಈಗಲೂ ಕೊಟ್ಟೆ ಬೇಡ ಅಂತ ಅಳ್ತಿದ್ಲು. ಮೀಶೋಯಿಂದ ಡೆಲಿವರಿ ಮತ್ತೆ ಬಂತು. ಅದು ಜಡೆಗೆ ಹಾಕೋ ಕುಚ್ಚು ಮತ್ತು ಡಾಬು ಎರಡು ಸೆಟ್ ಬಂತು. ಇದೇನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಮನೇಲಿದ್ವಲ್ಲ, ಚಾರ್ವಿ ಏನೋ ರೆಡಿ ಮಾಡು ರೆಡಿ ಮಾಡು ಅಂತ ಹಠ ಮಾಡ್ತಿದ್ಲು. ಸರಿ ಅಂತ ಸುಮ್ಮನೆ ಇದ್ವಲ್ಲ, ಅವಳು ಮಲಗು ಅಂತ ಮಲಗಲಿಲ್ಲ. ಸರಿ ಅವಳಿಗೆ ಹಾಗೆ ಇನ್ನು ಖಾಲಿ ಫ್ರೀಯಾಗೇ ಇದ್ದೀವಿ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅವ್ನು ಮಲಗ್ದ, ಆದರೆ ಇವಳು ಮಲಗಲೇ ಇಲ್ಲ. ಇದು ಇದು ತರಿಸಿದ್ನಲ್ಲ, ಅದಕ್ಕೆ ನನಗೂ ರೆಡಿ ಮಾಡು ಹಾಕು ಅಂತ ಹೇಳೋದು. ಸರಿ ಆಗಿರುತ್ತೆ ಏನು ಅಂತ ಒಂದು ಸಲ ಹಾಕಿದೆ. ಅದು ಕುಚ್ಚು ಅಷ್ಟೇನು ತೂಕ ಇಲ್ಲ, ತುಂಬ ಚೆನ್ನಾಗಿದೆ ಕೂಡ, ಸಿಂಪಲಾಗಿ ಮಕ್ಕಳಿಗೆ ಅಡ್ಜಸ್ಟ್ ಆಗುತ್ತೆ.
ಅವಳಿಗೆ ರೆಡಿ ಮಾಡಬೇಕು ಅಂತ ಎಲ್ಲ ಎತ್ತಿಟ್ಕೊಂಡಿದ್ದೆ, ಆದರೆ ಅವಳು ಮಲಗ್ಬಿಟ್ಟಿದ್ಲು, ಮಾಡೋಕ್ಕಾಗಲಿಲ್ಲ.
ರೆಡಿ ಮಾಡ್ತಾ ಇರೋವಾಗಲೇ ಅವಳು ನಿದ್ದೆ ಬರ್ತಿದೆ ಅಂತ ಮಲಗ್ಬಿಟ್ಲು. ಸರಿ
ನಮಿಕೆ ಆ ಪೆಟ್ಟು.
ಅವಳಿಗೆ ರೆಡಿ ಮಾಡಿ ಮಲಗಿಸೋ ಅಷ್ಟರಲ್ಲಿ ಇನ್ನು ಇವನು ಎದ್ದು ಬಂದ. ಇನ್ನು ರಾಜು ಅವರು ಫ್ರೂಟ್ಸ್ ಅದೆಲ್ಲ ತೊಗೊಂಬಂದಿದ್ರು. ಸರಿ ಇವನು ಎದ್ನಲ್ಲ ಅಂತ ಅದನ್ನೇ ಎಲ್ಲ ಫ್ರೂಟ್ಸ್ ಎಲ್ಲ ಮಿಕ್ಸ್ ಕಟ್ ಮಾಡಿ ಕೊಟ್ಟೆ ಒಂದಷ್ಟು. ಅಷ್ಟರಲ್ಲಿ ಇವನು ತಿಂದು ಎದ್ದು ಬರೋ ಅಷ್ಟರಲ್ಲಿ ಇವನು ಇವಳು ಎದ್ದು ಬಂದಳು. ಹೇಗಿದೆ ಏನಂತ ರೀಲ್ಸ್ ಮಾಡ್ಸೋಣ ಅಂತ ಮಾಡಿದೆ, ಆದರೆ ಒಂದು ನಿದ್ದೆ ಕಣ್ಣಲ್ಲಿ ಸರಿಯಾಗಿ ನಿದ್ದೆ ಆಗಲಿಲ್ಲ, ಅಳ್ತಾನೇ ಇದ್ಲು ಅವಳು, ಮಾಡ್ಸೋಕ್ಕೆ ಆಗಲಿಲ್ಲ. Thank you for watching, bye.